ಅದರ ಪರಿಹಾರಕ್ಕೋಸ್ಕರ ಸತತವಾಗಿ ನಾವು ಕೆಲಸಗಳನ್ನು ಮಾಡಿದ್ದೇವೆ. ಕಳೆದ ಶುಕ್ರವಾರ ದಿವಸ ಅಲ್ಲಿ ಹೋರಾಟ ಸಮಿತಿ ಅಂತ ಹೇಳಿಕೊಂಡವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ಬಾಕಿ ಎಲ್ಲ ವಿಚಾರಗಳ ಬಗ್ಗೆ ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಅದು ಆಡಳಿತ ಮಟ್ಟದಲ್ಲಿ ನಡೆಯುವಂಥ ವ್ಯವಸ್ಥೆಗಳು. ಆದರೆ ಒಟ್ಟು ಕಲ್ಚರ್ಪೆಯ ಏನು ಕೆಲಸಗಳು ನಡೆದಿದೆ, ಅದರಲ್ಲಿ ಅದು ಎರಡು ಆರೋಪಗಳು ನನ್ನ ವಿರುದ್ಧ ಎರಡು ಜನ ಪ್ರಮುಖರು ಮಾಡಿದ್ದಾರೆ. ಒಂದು, ಕಲ್ಚರ್ಪೆಯ ಕಸದಿಂದ ರಸ ಬರ್ತಾ ಇದೆ ವಿನಯರಿಗೆ ಅನ್ನುವಂಥದ್ದು, ಪರ್ಟಿಕ್ಯುಲರ್ಲಿ ನನ್ನ ಹೆಸರನ್ನು ಉಲ್ಲೇಖ ಮಾಡಿ ಅವರು ಹೇಳಿದ್ದಾರೆ. ಎರಡನೆಯದು, ಕಲ್ಚರ್ಪೆ ಅನ್ನುವಂಥದ್ದು ವಿನಯ ಕಂದಡ್ಕರಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿಯಾಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಎರಡು ಆರೋಪಗಳನ್ನು ಕುರಿತಾಗಿ ಉತ್ತರ ಕೊಡಲಿಕ್ಕೆ ಮಾತ್ರ ನಾನು ವೈಯಕ್ತಿಕವಾಗಿ, ಇದು ನಗರ ಪಂಚಾಯತ್ನ ಪತ್ರಿಕಾಗೋಷ್ಠಿ ಅನ್ನೋದಕ್ಕಿಂತ ವೈಯಕ್ತಿಕವಾಗಿ ನಾನು ಕರೆದಿದ್ದೇನೆ. ಯಾಕಂದರೆ ವೈಯಕ್ತಿಕ ಆರೋಪವನ್ನು ಮಾಡಿರುವ ಕಾರಣ. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಬರ್ತೇವೆ ಅಂತ ಹೇಳಿದರು. ಅವರೊಂದು ಬಿಜೆಪಿ ಪಕ್ಷದ ಸಭೆಯಲ್ಲಿದ್ದಾರೆ, ಸದಸ್ಯರುಗಳಿದ್ದಾರೆ. ಅವರೆಲ್ಲರೂ ಕೂಡ 3-4 ವರ್ಷಗಳಿಂದ ಅವರೆಲ್ಲರ ಸಹಕಾರದಿಂದ ನಾವೇನು ಮಾಡಿದ್ದೇವೆ ಅದನ್ನು ಕಲ್ಚರ್ಪೆಯಲ್ಲಿ ಕಳೆದ 3-4 ವರ್ಷಗಳಲ್ಲಿ ಏನು ಕೆಲಸ ಕಾರ್ಯಗಳಾಗಿದೆ, ಇದನ್ನು ಅತ್ಯಂತ ಸ್ಪಷ್ಟವಾಗಿ ನಾನು ಪತ್ರಕರ್ತರ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಅವರುಗಳು ಆರೋಪ ಮಾಡಿದ್ದಾರೆ. ಬಹುಶಃ ಈ ಆರೋಪ ಮತ್ತು ಈ ಒಂದು ಹೋರಾಟ ಏನಿದೆ ಅದು ಉದ್ದೇಶಪೂರ್ವಕವಾದಂಥ ಹೋರಾಟ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಮೊದಲ ಬಾರಿಗೆ ಹೇಳ್ತೇನೆ. ಖಾಲಿ ಎರಡು ವ್ಯಕ್ತಿಗಳ ಕಾರಣದಿಂದಾಗಿ ಮತ್ತು ಆ ಎರಡು ವ್ಯಕ್ತಿಗಳು ಕೂಡ ಕಲ್ಚರ್ಪೆಯ ಮೂಲ ನಿವಾಸಿಗಳಲ್ಲ, ಕಲ್ಚರ್ಪೆಯ ವಲಸೆ ನಿವಾಸಿಗಳು. ಆ ಎರಡು ಜನ ವಲಸೆ ನಿವಾಸಿಗರ ಕಾರಣದಿಂದಾಗಿ ಇವತ್ತು ಅಲ್ಲಿ ಸಮಸ್ಯೆಯನ್ನ ಉಲ್ಬಣಿಸುವಂಥ, ಸಮಸ್ಯೆಯನ್ನ ಜೀವಂತವಾಗಿಡುವಂಥ ಮತ್ತು ಅದರ ಆಧಾರದಲ್ಲಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಪ್ರಯತ್ನವನ್ನು ಆ ಎರಡು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಮತ್ತು ಆ ಎರಡೇ ವ್ಯಕ್ತಿಗಳು ಇವತ್ತು ನನ್ನ ವಿರುದ್ಧ ಆರೋಪ ಮಾಡಿರುವಂಥದ್ದು. ಅಲ್ಲಿಯ ಉಳಿದಂತಹ ವ್ಯಕ್ತಿಗಳನ್ನ ವೈಯಕ್ತಿಕವಾಗಿ ಆನಂತರದಲ್ಲಿ ಕೂಡ ನನ್ನನ್ನು ಫೋನ್ ಮೂಲಕ ಸಂಪರ್ಕ ಮಾಡಿ ಅವರು ಅಂತಹ ಮಾತುಗಳನ್ನ ಆಡಬಾರ್ದಿತ್ತು, ಅವರು ಯೋಚನೆ ಮಾಡಬೇಕಿತ್ತು, ವಿನಯರು ಏನು ಕೆಲಸ ಮಾಡಿದ್ದಾರೆ ಅಥವಾ ಇಡೀ ತಂಡ ಕಳೆದ 3-4 ವರ್ಷಗಳಲ್ಲಿ ಅಲ್ಲಿ ಏನು ಕೆಲಸಗಳನ್ನು ಮಾಡಿದ್ದಾರೆ ಅದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ಸಂಗತಿ ಅನ್ನುವಂಥದ್ದನ್ನು ಅಲ್ಲಿಯ ಸ್ಥಳೀಯ ನಿವಾಸಿಗಳು ಕೂಡ ಹೇಳಿದ್ದಾರೆ. ಆದರೆ ಇವತ್ತು ಒಟ್ಟಾರೆಯಾಗಿ ಇದನ್ನ ರಾಜಕೀಯಕರಣಗೊಳಿಸುವಂಥ ಮತ್ತು ಅದನ್ನ ಒಟ್ಟು ತಮ್ಮ ವೈಯಕ್ತಿಕ ಲಾಭಕ್ಕೆ ಬಳಸಿಕೊಳ್ಳುವ ದೃಷ್ಟಿಯಿಂದ ಎರಡು ವ್ಯಕ್ತಿಗಳು ಅಲ್ಲಿಯ ಜನರನ್ನ ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 4 ವರ್ಷದ ಹಿಂದೆ ಅಲ್ಲಿಯ ಪರಿಸ್ಥಿತಿ ಹೇಗಿತ್ತು ಅನ್ನುವಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅಲ್ಲಿಯ ಕಸದಿಂದ ಏನು ಸೋರಿಕೆಯಾಗಿ ಮೇಲ್ಗಡೆಯಿಂದ ಮಳೆ ಬಿದ್ದು ಅಲ್ಲಿಂದ ಕೆಳಗಡೆ ಸೋರಿಕೆಯಾಗಿ ಏನು ಲಿಚೆಟ್ ಅಂತ ಹೇಳ್ತಾರೆ, ಘನ ಕಪ್ಪು ದ್ರವ, ಒಟ್ಟು ಕಸದ ರಸವನ್ನು ಏನು ಕಪ್ಪು ದ್ರವ ಬರ್ತಾ ಇತ್ತು, ಆ ಕಪ್ಪು ದ್ರವ ನೇರವಾಗಿ ಹೋಗಿ ಪಯಸ್ವಿನಿ ಹೊಳೆಗೆ ಸೇರುವಂಥ ವ್ಯವಸ್ಥೆ ಇತ್ತು. ಅದು ಇಡೀ ಹೊಳೆಯಲ್ಲಿ ಕಪ್ಪು ನೀರು, ಅಲ್ಲಿಯ ಒಂದು ತೋಡು ಏನಿದೆ ಅಲ್ಲಿ ಕಪ್ಪು ನೀರು ಹೋಗುವಂಥ ವ್ಯವಸ್ಥೆ ಇತ್ತು. ಆದರೆ ನಾವುಗಳು ಕಳೆದ ಆರಂಭದಲ್ಲಿ ಅದಕ್ಕೆ ಚರಂಡಿ ವ್ಯವಸ್ಥೆಯನ್ನು ಮಾಡಿ, ಅಲ್ಲಿಯ ಚರಂಡಿ ವ್ಯವಸ್ಥೆಗೆ ಕಸದ ನೀರಿನ ಸಂಪರ್ಕವನ್ನು ತಪ್ಪಿಸಿ ಅದನ್ನು ಅಲ್ಲಿ ಹಿಂಗುವಂತೆ ಮಾಡಿ, ಚರಂಡಿಯಲ್ಲಿ ಏನು ಮೇಲ್ಗಡೆಯಿಂದ ಕಲ್ಚರ್ಪೆಯ ಕಾಡಿನಿಂದ ಶುದ್ಧವಾದಂಥ ಸಹಜ ನೀರು ಬರ್ತದೆ, ಅದನ್ನು ಹರಿದು ಹೋಗಲಿಕ್ಕೆ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿ, ಆ ಕಡೆಯಿಂದ ಏನು ಕಸದ ರಾಶಿಯನ್ನು ಈ ಹಿಂದಿನ ಅವಧಿಯಲ್ಲಿ ಅಲ್ಲಿ ರಾಶಿ ಹಾಕಿ ಅರಣ್ಯ ಪ್ರದೇಶದಲ್ಲಿ, ಅದು ವಿವಾದಿತ ಪ್ರದೇಶ, ಅರಣ್ಯ ನಮ್ಮ ಕಾಂಪೌಂಡಿಗಿಂತ ಹೊರಗಡೆ ಇರತಕ್ಕಂಥ ಪ್ರದೇಶದಲ್ಲಿ ಏನು ರಾಶಿ ಹಾಕಿದ್ರು, ಅದನ್ನು ಅಲ್ಲಿಂದ ತೆರವುಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಆ ತೆರವುಗೊಳಿಸುವಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ನೀರು ನುಗ್ಗಿದ ಕಾರಣದಿಂದಾಗಿ ಅಲ್ಲಿನ ಕಸ ಒಂದಷ್ಟು ಹೊರಗಡೆ ಕೊಚ್ಚಿಕೊಂಡು ಹೋಗಿ ಇಡೀ ಆ ತೋಡಿನುದ್ದಕ್ಕೂ ಶೇಖರಣೆ ಆಗುವಂಥ ಸ್ಥಿತಿ ಬಂತು. ಅದನ್ನು ಗಮನಿಸಿ ತಕ್ಷಣದಲ್ಲಿ ಮಾರನೇ ದಿವಸ ನಮ್ಮ ಮೂರ್ನಾಲ್ಕು ಜನ ನಗರ ಪಂಚಾಯತ್ನ ಸದಸ್ಯರುಗಳು ನಾವು ಸ್ವತಃ ಹೋಗಿ ಅಲ್ಲಿ ಆ ಕಸವನ್ನು ತೆಗೆದು ತೆರವುಗೊಳಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಆ ಹೊಳೆಯಲ್ಲಿ ಏನು ಉದ್ದಕ್ಕೆ ಇತ್ತು, ಅದನ್ನು ಹೆಕ್ಕಿ ಅದನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ಹೆಚ್ಚುವರಿ ಕಸವನ್ನು ನಮ್ಮ ಪೌರ ಕಾರ್ಮಿಕರಲ್ಲಿ ಸ್ವಚ್ಛ ಮಾಡುವಂಥ ಕೆಲಸ ಮಾಡಿದ್ದೇವೆ. ವಾಸ್ತವದಲ್ಲಿ ಅಲ್ಲಿ ಸಮಸ್ಯೆ ಕಳೆದ 8 ವರ್ಷಗಳಿಂದ ಕೂಡ ಇರತಕ್ಕಂಥದ್ದು ವಾಸ್ತವದ ಸಂಗತಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ಸ್ಥಳೀಯ ಜನರಿಗೆ ತೊಂದರೆ ಆಗುವಂಥದ್ದು ಮಾತ್ರ ಅಲ್ಲ, ಅದರ ನೀರು ಪಯಸ್ವಿನಿಗೆ ಸೇರುವಂಥದ್ದು ಕೂಡ ಅಷ್ಟೇ ಅಪಾಯಕಾರಿ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇರುವಂತಹ ವ್ಯವಸ್ಥೆಯನ್ನು ಹೇಗೆ ಉತ್ತಮ ಮಾಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡಿದ್ದೇವೆ ಹೊರತು ಅದನ್ನು ಹೇಗೆ ಕೆಡಿಸಬೇಕು ಅನ್ನುವಂಥ ಪ್ರಯತ್ನವನ್ನು ನಾವು ಮಾಡಿಲ್ಲ. ಬದಲಾಗಿ ನಾನು ಆಗಲೇ ಹೇಳಿದಾಗೆ ಎರಡು ವ್ಯಕ್ತಿಗಳು ಅದನ್ನು ಪರ್ಪಸ್ಫುಲ್ಲಿ ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಆ ಕಸ ಸಹಜವಾಗಿ ಅಲ್ಲಿ ಕಾಡು ಪ್ರಾಣಿಗಳು ಹೋಗುವ ಕಾರಣದಿಂದಾಗಿ ಆಗಾಗ ಆ ಕಸ ಮತ್ತೆ ಬಂದು ಚರಂಡಿಗೆ ಬೀಳುವಂಥದ್ದು, ಅದನ್ನು ತೆರವುಗೊಳಿಸುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದರ ಮಧ್ಯದಲ್ಲಿ ನಾವು ಏನು ಗ್ಯಾಸಿಫಿಕೇಶನ್ ಯಂತ್ರವನ್ನು ಪ್ರಾಯೋಗಿಕವಾಗಿ ಹಾಕಿದ್ದೇವೆ. ಆ ಯಂತ್ರ ಇವತ್ತು ಯಶಸ್ವಿಯಾಗಿ ಅದರ ಕೆಪಾಸಿಟಿ ಏನಿದೆ ಅದರ ಪ್ರಕಾರವಾಗಿ ಸಾಕಷ್ಟು ಯಶಸ್ವಿಯಾಗಿ ಆಗಾಗ ಬೀಳುವಂಥದ್ದು ಮತ್ತು ಅದನ್ನು ತೆರವುಗೊಳಿಸುವಂಥ ಕೆಲಸ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ನಾನು 100% ನಮ್ಮ ನಗರ ಪಂಚಾಯತನ್ನು ಸಮರ್ಥನೆ ಮಾಡಿಕೊಳ್ತಾ ಇಲ್ಲ. ನಾವೆಲ್ಲೋ ಒಳ್ಳೆಯದನ್ನೇ ಮಾಡಿದ್ದೇವೆ ಅನ್ನುವಂಥ ಸಮರ್ಥನೆಯನ್ನು ಖಂಡಿತವಾಗಿ ನಾನು ಮಾಡಿಕೊಳ್ಳೋದಿಲ್ಲ. ಸಮಸ್ಯೆಗಳಾಗಿದೆ, ಆ ಸಮಸ್ಯೆಗಳು ಬಂದಾಗ ನಾವು ಸ್ಪಂದನೆ ಕೊಟ್ಟಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ನಾವು ಸ್ಪಂದನೆಯನ್ನು ಕೊಡದೆ ಅದು ಎಲ್ಲಿದ್ದಲ್ಲಿ ರಾಶಿ ಇದ್ದ ಹಾಗೆ ಅದನ್ನು ಹಾಗೆ ಬಿಟ್ಟಿದ್ರೆ ಖಂಡಿತವಾಗಿ ಕೂಡ ನಾವು ಅಪರಾಧಿಗಳು. ಆದರೆ ಅದಕ್ಕೆ ತಕ್ಷಣದ ಸ್ಪಂದನೆಯನ್ನು ಕೊಟ್ಟಿದ್ದೇವೆ. ನಾವು ದೂರುಗಳು ಬಂದಾಗೆಲ್ಲ ಅಲ್ಲಿ ಅಟೆಂಡ್ ಆಗಿದ್ದೇವೆ. ಅವರಿಗೆ ಏನೇನು ಮೂಲಭೂತವಾಗಿ ಅವಶ್ಯಕತೆಗಳು ಬೇಕು ಅದನ್ನು ಪೂರೈಸುವಂಥ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಆದರೂ ಕೂಡ ಹೀಗೆ ಏನು ಆಡಳಿತ ನಮ್ಮ ಆಡಳಿತಾವಧಿ ಕಳೆದ MLA election ಸಂದರ್ಭದಲ್ಲಿ ನಮ್ಮ ಆಡಳಿತಾವಧಿ ಮುಗಿಯಿತು. ಅದರ ನಂತರ ಒಂದು ವರ್ಷಗಳ ಕಾಲ ಆಡಳಿತಾಧಿಕಾರಿಗಳ ನೇತೃತ್ವದಲ್ಲಿ ಆಡಳಿತ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ತಹಶೀಲ್ದಾರ್ ಅವರು ಆಡಳಿತಾಧಿಕಾರಿಯಾಗಿದ್ದರು. ಆ ಸಂದರ್ಭದಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ಅಲ್ಲಿ ಅವ್ಯವಸ್ಥೆ ಆಗಿದೆಯಾ ಇಲ್ವಾ ಯಾರೂ ಕೂಡ ಗಮನಿಸಲಿಲ್ಲ ಅಲ್ಲಿಯ ಸ್ಥಳೀಯ ನಿವಾಸಿಗಳು. ಯಾವಾಗ ಹೊಸ ಅಧ್ಯಕ್ಷರ ಪದಗ್ರಹಣ ಆಗಬೇಕು ಅನ್ನುವಂಥ ಮುಹೂರ್ತ ನಿಶ್ಚಯ ಆಯಿತು, ಆವಾಗ ಇದನ್ನು ಸಮಸ್ಯೆ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದಲೇ ಅದನ್ನು ಸಮಸ್ಯೆಯನ್ನು ಎಬ್ಬಿಸಿ ಹಾಕುವಂಥ ಕೆಲಸವನ್ನು ಮಾಡಿದರು. ಹೊಸ ಅಧ್ಯಕ್ಷರು ಆಡಳಿತಕ್ಕೆ ಬಂದ ತಕ್ಷಣದಲ್ಲಿ, ಯಾಕೆ ಜನಪ್ರತಿನಿಧಿಗಳ ಆಡಳಿತ ಬಂದಾಗ ಮಾತ್ರ ಇವರಿಗೆ ಸಮಸ್ಯೆ ಇರುವಂಥದ್ದ? ಆಡಳಿತಾಧಿಕಾರಿಗಳಿರುವಾಗ ಇವರಿಗೆ ಸಮಸ್ಯೆ ಇರಲಿಲ್ವಾ? ಆವಾಗ ಇವರು ಪ್ರತಿಭಟನೆಗಳನ್ನು ಮಾಡಿದ್ರ? ಇವರು ದೂರು ಕೊಟ್ಟಾಗ ಎಷ್ಟು ಜನ ಆಡಳಿತಾಧಿಕಾರಿಗಳಾಗಲಿ, ಇವರು AC ಅವರಿಗೆ ದೂರು ಕೊಟ್ಟಿದ್ದಾರೆ, DC ಅವರಿಗೆ ದೂರು ಕೊಟ್ಟಿದ್ದಾರೆ, ಯಾವ ಅಧಿಕಾರಿಗಳು ಇವರ ಪರಿಹಾರವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅವರು ಉದಾಹರಣೆಯನ್ನು ಕೊಡಲಿ. ಕಳೆದ ಬಾರಿ ಕೂಡ ಅಲ್ಲಿ ಕಸದ ರಾಶಿ ಮತ್ತೆ ಚರಂಡಿಗೆ ಬಿದ್ದು ನೀರು ಹರಿಯುವಂತಹ ಸಂದರ್ಭದಲ್ಲಿ ಇವರು ಉಪವಿಭಾಗಾಧಿಕಾರಿಗಳು AC ಅವರಿಗೆ ದೂರು ಕೊಟ್ಟರು. AC ಅವರು ಬಂದು ಅದನ್ನು ಏನಾದರೂ ಮಾಡಿ ತಾವು ತೆಗಿಸ್ತೇವೆ, ನಾಳೆ ತೆಗಿಸ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟು ಬಂದರು. ಸುಮಾರು 20 ದಿನಗಳು ಕಳೆದರೂ ಕೂಡ ಯಾವುದೇ ಕೆಲಸ ಅಲ್ಲಿ ಆಗಿಲ್ಲ, ಯಾವುದೇ ಕೆಲಸಗಳಲ್ಲಿ ಮಾಡಲಿಕ್ಕಾಗಲಿಲ್ಲ, ಅಲ್ಲಿಯ ಕಸವನ್ನು ತೆರವುಗೊಳಿಸುವಂತ ಕೆಲಸ ಆಗಲಿಲ್ಲ. ನಾನು ಸ್ವತಃ ಒಬ್ಬ ಹಿಟಾಚಿ ಅವರನ್ನು ಮಾತಾಡಿಸಿ ಅಲ್ಲಿಯ ಕಸವನ್ನು ಸಂಪೂರ್ಣವಾಗಿ ತೆಗೆಸಿ ಸುಮಾರು 8,500 9,500 ರೂಪಾಯಿ ಬಿಲ್ ಆಗಿದೆ. ನನ್ನ ಕೈಯಿಂದ ಹಾಕಿ ನಾನು ಅದನ್ನು ಮಾಡಿದ್ದೇನೆ. ಪಂಚಾಯತಿಂದ ನಾನು ಅದನ್ನು ಕ್ಲೈಮ್ ಮಾಡಲಿಕ್ಕೆ ಮಾಡುವಂತವ್ರು ಯಾರಿದ್ದಾರೆ? ಅಧಿಕಾರಿಗಳ ಜವಾಬ್ದಾರಿ ಅಲ್ವಾ ಇದು? ಆಡಳಿತಾಧಿಕಾರಿಗಳಿಗೆ ಜವಾಬ್ದಾರಿ ಇರಲಿಲ್ವಾ? ತಹಶೀಲ್ದಾರ್ ಇರಲಿಲ್ವಾ ಆವಾಗ? ಆವಾಗ ಇವರು ಯಾರೂ ಕೂಡ ಮಾತಾಡೋದಿಲ್ಲ. ನಾನು ಅಲ್ಲಿಯ ಜನಗಳಿಗೆ ಈ ಕೆಲಸವನ್ನು ಆರಂಭ ಮಾಡೋದಕ್ಕಿಂತ ಮೊದಲೇ ಅಲ್ಲಿ ಎಲ್ಲ ಸ್ಥಳೀಯ ನಿವಾಸಿಗಳನ್ನು ಸೇರಿಸಿ ನಾವು ಒಂದು ಮೀಟಿಂಗ್ ಮಾಡಿ ಈ ರೀತಿ ನಾವು ಮಾಡ್ತಾ ಇದ್ದೇವೆ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಅವರೆಲ್ಲ ಒಪ್ಪಿಕೊಂಡ ಮೇರೆಗೆ ನಾವು ಅಲ್ಲಿ ಕೆಲಸವನ್ನು ಮಾಡಿದ್ದೇವೆ ಹೊರತು ಯಾರನ್ನೂ ಅವಿಶ್ವಾಸಕ್ಕೆ ನಾವು ನೇರವಾಗಿ ಕೆಲಸ ಮಾಡಿಲ್ಲ. ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ದೇವೆ. ಅಲ್ಲಿಯ ಒಬ್ಬರ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವೆ, ಮೀಟಿಂಗ್ ಮಾಡಿ ಮಾತಾಡಿದ್ದೇವೆ. ನೋಡಿ, ಸಮಸ್ಯೆ ಆಗಿದೆ, ಇದನ್ನು ಪರಿಹಾರ ಮಾಡಬೇಕು, ಮುಂದಿನ 5-6 ವರ್ಷಗಳಲ್ಲಿ ನಾವು ಇಲ್ಲಿನ ಕಸವನ್ನು ತೆಗಿಬೇಕು, ಇದನ್ನು ನಾವು ಪದೇ ಪದೇ ಹೇಳಿದ್ದೇವೆ. ಆ ಕಸ ಅಲ್ಲಿ ಪರ್ಮನೆಂಟ್ ಇಡಬಾರದು, ಅದು ನಿಮಗೂ ಸಮಸ್ಯೆ, ನಗರ ಪಂಚಾಯತಿಗೂ ಒಂದು ಕಪ್ಪು ಚುಕ್ಕೆ, ಅದನ್ನು ನಾವು ಅಲ್ಲಿ ತೆರವುಗೊಳಿಸ್ತೀವಿ ಅನ್ನುವಂಥ ಮಾತನ್ನ ಅವರನ್ನು ವಿಶ್ವಾಸಕ್ಕೆ ತಗೊಂಡೇ ನಾವು ಕೆಲಸ ಮಾಡಿರುವಂಥದ್ದು. ಆದರೆ ಇದನ್ನು ಇವರು ಈ ಎರಡು ವ್ಯಕ್ತಿಗಳು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಅವರುಗಳಿಗೆ ಹೆಸರು ಬೇಕು, ಅವರುಗಳಿಗೆ ಸಮಸ್ಯೆ ಜೀವಂತವಾಗಿರ್ಬೇಕು, ಸಮಸ್ಯೆ ಮುಗಿಸುವುದು ಅವರ ಉದ್ದೇಶವೇ ಅಲ್ಲ. ಆಗಾಗ ಪತ್ರಿಕೆಯವರನ್ನು ಕರೆಸುವುದು, ಸಮಸ್ಯೆ ಇದ್ದಾಗ ಜನಪ್ರತಿನಿಧಿಗಳಿಗೆ ದೂರು ಕೊಡಬೇಕು ಅಥವಾ ಆಡಳಿತದವರಿಗೆ ದೂರು ಕೊಡಬೇಕು, ಅದರ ಪರಿಹಾರ ಆಗದಿದ್ದರೆ ಪತ್ರಿಕೆಯವರಿಗೆ ಹೇಳಬೇಕು, ನಾನು ಇಲ್ಲ ಅಂತ ಹೇಳುವುದಿಲ್ಲ. ಆದರೆ ಇವರು ನೇರ ಹೋಗುವಂಥದ್ದು ಮಾಧ್ಯಮದ ಮುಂದೆ, ಸಮಸ್ಯೆ ನಮ್ಮ ಗಮನಕ್ಕೆ ತರೋದಿಲ್ಲ, ಅಧಿಕಾರಿಗಳ ಗಮನಕ್ಕೆ ತರೋದಿಲ್ಲ, ನೇರವಾಗಿ ಮಾಧ್ಯಮದವರನ್ನು ಕರ್ಕೊಂಡೋಗಿ ವಿಡಿಯೋ ಶೂಟಿಂಗ್ ಮಾಡಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಪರಿಹಾರವನ್ನು ನಾವೇ ಮಾಡ್ತಾ ಇದ್ದೇವೆ ಹೊರತು ಯಾವ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ.
ನಮ್ಮ ಎಲ್ಲ ಬುದ್ಧನಾಯಕರು ಕೂಡ ಕಳೆದ ಬಾರಿ, ಬುದ್ಧನಾಯಕರು, ಸುಧಾಕರ್ ಎಲ್ಲರೂ ಕೂಡ ಕಳೆದ ಬಾರಿ ಕಸ ಹೆಕ್ಕಲಿಕ್ಕೆ ಅಲ್ಲಿಗೆ ಬಂದಿದ್ರು. ಆ ಚರಂಡಿ ಉದ್ದಕ್ಕೂ ಕೂಡ ನಾವುಗಳೇ ಕಸವನ್ನು ಹೆಕ್ಕಿ ತೆಗೆದವರು, ಇಡೀ ಚರಂಡಿಯನ್ನು ಸ್ವಚ್ಛ, ತೋಡನ್ನು ಸ್ವಚ್ಛ ಮಾಡಿದವರು ನಾವು. ಆದರೆ ಇವತ್ತು ಉದ್ದೇಶಪೂರ್ವಕವಾಗಿ ಒಂದು ಹೋರಾಟ ಸಮಿತಿ ಅಂತ ಹೇಳಿ ರಚನೆ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಕಸ ಬರಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಇವ್ರು ಯಾರು ಕೇಳಲಿಕ್ಕೆ? ಕಾನೂನು ಪ್ರಕಾರವಾಗಿ ನಾನು ಮಾತಾಡೋದಾದ್ರೆ ಅದು ಪಂಚಾಯತಿಗೆ ಅಧಿಕೃತವಾಗಿ ಡಿಕ್ಲೇರ್ ಆಗಿರ್ತಕ್ಕಂಥ ಜಾಗ, ಪಂಚಾಯತಿಗೆ ಕಸ ನಿರ್ವಹಣೆಗೆ ನಿಗದಿಪಡಿಸಿದಂಥ ಜಾಗ. ಅಲ್ಲಿ ಹಾಕುವಂಥದ್ದಕ್ಕೆ ಅವರನ್ನು ಕೇಳಬೇಕು ಅಂತಿಲ್ಲ. ಆದರೆ ಅದನ್ನು ವ್ಯವಸ್ಥಿತವಾಗಿ ಹಾಕಬೇಕು ಅನ್ನುವಂಥ ಉದ್ದೇಶದಿಂದಲೇ ನಾವು ಕಳೆದ ಮಾಡ್ತಾ ಇದ್ದೇವೆ ಹೊರತು ಬೇರೆ ಯಾವುದೇ ಆಗ್ತಾ ಇಲ್ಲ. ಇವರು ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ, ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ನಾನಿವತ್ತು ಅವರಲ್ಲಿ ಎರಡು ವಿಷಯಗಳ ಬಗ್ಗೆ ಚಾಲೆಂಜ್ ಮಾಡ್ತಾ ಇದ್ದೇನೆ. ಒಂದು, 4 ವರ್ಷಗಳ ಹಿಂದಿನ ಪರಿಸ್ಥಿತಿ ಮತ್ತು ಈಗಿನ ಪರಿಸ್ಥಿತಿ ಇದು ಸುಧಾರಿಸಿಲ್ಲ, ಹಿಂದಿನಿಗಿಂತ ಕೆಟ್ಟದಾಗಿದೆ ಅಂತ ಹೇಳುವಂಥದ್ದು ಅವರು ಪ್ರಮಾಣ ಮಾಡಬೇಕು. ಯಾವುದೇ ಸುಧಾರಣೆ ಆಗಿಲ್ಲ, ಬದಲಾಗಿ ಇನ್ನಷ್ಟು ಕೆಟ್ಟದಾಗಿದೆ ಅನ್ನುವಂಥದ್ದಕ್ಕೆ ಅವರು ಉದಾಹರಣೆಗಳನ್ನು ಕೊಡಲಿ. ಎರಡನೆಯದು, ಈ ಒಂದು ಒಟ್ಟು ವ್ಯವಸ್ಥೆಯಲ್ಲಿ ಇವರು ನನಗೆ ಅದರಲ್ಲಿ ಏನೋ ಲಾಭ ಇದೆ ಅನ್ನುವಂಥ ದೃಷ್ಟಿಯಲ್ಲಿ ವಿನಯ್ ಕುಮಾರ್ ಕಂದಡ್ಕ ಅವರನ್ನೇ ಉದ್ದೇಶಿತವಾಗಿ ಮಾತಾಡ್ತಾ ಇದ್ದಾರೆ. ಇದರ ಹಿಂದೆ ಏನಿದೆ ಅನ್ನುವಂಥ ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಇವರು ಜಾತಿ ರಾಜಕಾರಣ ಅಥವಾ ಇನ್ಯಾವುದನ್ನು ಮಾಡಲಿಕ್ಕೆ ಹೋದರೆ ಅವರ ಬೇಳೆ ಖಂಡಿತವಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಮೊನ್ನೆನೇ ಅವರಲ್ಲಿ ಹೇಳಿದ್ದೇನೆ, ನೇರವಾಗಿ ಅವರಿಗೆ ಹೇಳಿದ್ದೇನೆ, ಸ್ಥಳೀಯ ವನದುರ್ಗಾ ದೇವಿ ದೇವಸ್ಥಾನದಲ್ಲೇ ನಾನು ಪ್ರಮಾಣವನ್ನು ಮಾಡಲಿಕ್ಕೆ ತಯಾರಿದ್ದೇನೆ. ಅದಕ್ಕೆ ದಿನಾಂಕವನ್ನು ಕೂಡ ನಾನು ನೀವು ನಿಗದಿಪಡಿಸಿ, ಇಲ್ಲದೆ ಹೋದರೆ ನಾನು ನಿಗದಿಪಡಿಸ್ತೇನೆ. ಅಲ್ಲಿಗೆ ಬಂದು ನೀವು ಅದನ್ನು ಒಪ್ಪಿಕೊಳ್ಬೇಕು. ವಿನಯ ಇದರಲ್ಲಿ ಇಡೀ ಕಲ್ಚರ್ ಪೇಯ ಮೆಷಿನರಿ ಖರೀದಿ ಇರ್ಬೋದು, ಅಲ್ಲಿಯ ಕಸದ ನಿರ್ವಹಣೆ ಇರ್ಬೋದು, ಒಟ್ಟು ವ್ಯವಸ್ಥೆಯಲ್ಲಿ ₹1 ಯಾರಿಂದಾದರೂ ಕಮಿಷನ್ ಪಡೆದಿದ್ರೆ, ₹1 ಯಾರಿಂದಾದರೂ ಕಮಿಷನ್ ಪಡೆದಿದ್ರೆ ಅವರು ಅದನ್ನು ಪ್ರಮಾಣ ಮಾಡಬೇಕು. ಹೌದು, ಇದು ವಿನಯ ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ, ಅಥವಾ ನಗರ ಪಂಚಾಯತ್ನ ಅಧಿಕ ಎಲ್ಲ ಸಿಬ್ಬಂದಿ, ಪಂಚಾಯತ್ನ ಸದಸ್ಯರುಗಳಿಗೆ ಯಾರಿಗೂ ಕಾಳಜಿ ಇಲ್ಲ, ಇದನ್ನು ಅವರು ಪ್ರೂವ್ ಮಾಡಬೇಕು. ನಾನು ಅದನ್ನು ಪ್ರಮಾಣ ಮಾಡಲಿಕ್ಕೆ ತಯಾರಿದ್ದೇನೆ. ವನದುರ್ಗಾ ದೇವಿ ದೇವಸ್ಥಾನದಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ಅಲ್ಲಿಯ ಜನ ದಿನ ಕೊಡಬೇಕು, ಇಲ್ಲಾಂದ್ರೆ ನಾನೇ ದಿನ ಕೊಡ್ತೇನೆ. ಇದನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ ನಾನಾಗಲೇ ಹೇಳಿದೆ, 2 ಜನ ವಲಸೆ ನಿವಾಸಿಗಳು, ಕಲ್ಚರ್ ಪೇಗೆ ಬಂದಂಥ ವಲಸೆ ನಿವಾಸಿಗಳು, ಒಬ್ಬರು ಗೋಕುಲ್ದಾಸ್, ಇನ್ನೊಬ್ಬರು ಅಶೋಕ್, ಇಬ್ಬರು ಸೇರಿಕೊಂಡು ಮಾಡ್ತಾ ಇರತಕ್ಕಂಥ ಪಿತೂರಿಗಳು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಅವರು ಹೋರಾಟ ಸಮಿತಿ ಅಂತೇಳಿ ಮಾಡಿ ಅಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರನ್ನು ಒತ್ತಾಯಪೂರ್ವಕವನ್ನಾಗಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರು ಒಪ್ಪಿಕೊಂಡು ಮಾಡಿದ್ದಲ್ಲ, ಅವರು ಅನಿವಾರ್ಯವಾಗಿ ಜನಪ್ರತಿನಿಧಿ ಅನ್ನುವ ಕಾರಣಕ್ಕೋಸ್ಕರ ಅವರು ಒಪ್ಪಿಕೊಂಡಿದ್ದಾರೆ. ಅನೇಕ ಬಾರಿ ನನ್ನಲ್ಲಿ ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ, ಗೋಕುಲ್ದಾಸ್ ಮತ್ತು ಅಶೋಕರಿಂದಾಗಿ ಸಮಸ್ಯೆ ಆಗ್ತಾ ಇದೆ, ನೀವು ಅವರ ಮಾತನ್ನು ಬೆಲೆ ಕೊಡಬೇಡಿ ಅನ್ನುವಂಥ ಮಾತನ್ನು ಇದೇ ಹೋರಾಟ ಸಮಿತಿ ಅಂತ ಅವರು ಏನು ಹೇಳಿಕೊಂಡಿದ್ದಾರೆ, ಸುದೇಶ್ ಅವರು ಅಧ್ಯಕ್ಷರಾಗಿದ್ದಾರೆ, ಅವರು ನನ್ನಲ್ಲಿ ವೈಯಕ್ತಿಕವಾಗಿ ಹೇಳಿದ್ದಾರೆ ಅಲ್ಲ ಅಂತ ಹೇಳುವಂಥದ್ದನ್ನು ಹೇಳಿ ಅವರು ಗೋಕುಲ್ ದಾಸ್ ಮತ್ತು ಅಶೋಕ್ ಪೀಚೆ ಅವರ ಮಾತನ್ನು ನೀವು ಕೇಳಬಾರದು ಅನ್ನುವಂಥ ಮಾತನ್ನು ಇವರೇ ಹೇಳಿದ್ದಾರೆ ನನಗೆ. ಈಗ ಅವರು ಅನಿವಾರ್ಯವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ಇವರ ಅವತ್ತು ಮೊನ್ನೆಯಿಂದ ಪ್ರತಿ ಬಾರಿ ಕೂಡ ಅವರು ಸುಳ್ಳು ಸುಳ್ಳುಗಳನ್ನೇ ಹೇಳ್ತಾ ಬಂದಿದ್ದಾರೆ. ಅಲ್ಲಿ ಯಾವುದೇ ಕಸ ಬರ್ನ್ ಆಗ್ತಾ ಇಲ್ಲ, ನಮ್ಮಲ್ಲಿ ದಾಖಲೆ ಇದೆ, ದಿನಕ್ಕೆ ಎಷ್ಟು ಕಸ ಬರ್ನ್ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ದಾಖಲೆ ಇದೆ. ಅವ್ರು ಏನು ಹೇಳ್ತಾರೆ, ಪುಸ್ತಕದಲ್ಲಿ ಬರೆದ್ರೆ ಸಾಕು ಅಂತ ಏನು ಹೊಣೆಗೇಡಿತನದ ಆಡಳಿತ ನಮಗೆ ಅವಶ್ಯಕತೆ ಇಲ್ಲ. ಅಲ್ಲಿ ಏನು ಬರ್ನ್ ಮಾಡ್ತಾ ಇದ್ದಾರೆ ಅದನ್ನು ತೂಕ ಮಾಡಿ ಪ್ರತಿದಿನ ಬರ್ನಿಂಗಿಗೆ ಹಾಕುವಂತ ಕೆಲಸ ಮತ್ತು ಡೈಲಿ ರಿಪೋರ್ಟ್ ತೆಗೆಯುವಂತ ಕೆಲಸ ಅಲ್ಲಿ ಆಗ್ತಾ ಇದೆ. ಇನ್ನೊಂದು ಕಡೆ ಹೇಳ್ತಾರೆ ಅಲ್ಲಿ ಸಿಕ್ಕಾಪಟ್ಟೆ ಹೊಗೆ ಬರ್ತಾ ಉಂಟು, ಅದು ಅಪಾಯಕಾರಿ. ಅಪಾಯಕಾರಿ ಅಂತ ತೀರ್ಮಾನ ಮಾಡಲಿಕ್ಕೆ ಇವರು ಯಾರು ಸೈಂಟಿಸ್ಟ್ಗಳ? ಇವರು ಯಾರಾದರೂ ವಿಜ್ಞಾನಿಗಳಿದ್ದಾರಾ ಅಥವಾ ಯಾರಾದರೂ ಅಧಿಕೃತವಾಗಿ ಅಲ್ಲಿ ಹೊಗೆಯನ್ನು ಟೆಸ್ಟ್ ಮಾಡಿಸಿದಾರಾ? ನಾವು ಮಾಡಿಸಿದೀವಿ ನಗರ ಪಂಚಾಯತ್ ಕಡೆಯಿಂದ. ಆ ಬರ್ನಿಂಗ್ ಮೆಷಿನ್ ಆರಂಭವಾದಂತಹ ಸಮಯದಲ್ಲಿ ಅದರ ಟೆಸ್ಟಿಂಗ್ ರಿಪೋರ್ಟ್ ಅನ್ನು ಕೂಡ ಪಡ್ಕೊಂಡಿದೆ. ಅಲ್ಲಿಯ ಹೊಗೆ ಏನು ಹೋಗ್ತಾ ಇದೆ ಅದರ ಟೆಸ್ಟಿಂಗ್ ರಿಪೋರ್ಟ್ ಅನ್ನು ಪಡ್ಕೊಂಡಿದ್ದೀವಿ ನಾವು. ಅದರ ಕಾರ್ಬನ್ ಪ್ರಮಾಣ ಇಷ್ಟರ ಒಳಗೆ ಇರಬೇಕು ಅಂತ ಏನಿದೆ ಅದರ ನಿಗದಿತ ಪ್ರಮಾಣದಲ್ಲಿದೆ. ಇವರು ಯಾರು ಹೇಳಲಿಕ್ಕೆ ಅದನ್ನು? ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಪಂಚಾಯತಿಂದ ಕಳೆದ ಬಾರಿಯಲ್ಲಿ ಬೆಂಕಿ ಬಿತ್ತು. ಬೆಂಕಿ ಬಿದ್ದ ಹಿಂದಿನ ದಿವಸ ನಮ್ಮ ಅಲ್ಲಿದ್ದಂತ ಸಿಸಿ ಕ್ಯಾಮರಾವನ್ನ ಇದೇ ಅಶೋಕ್ ಬಂದು ತಿರುಗಿಸಿದಾರಲ್ಲ, ಯಾಕೆ ತಿರುಗಿಸಿದ್ರು ನಾನು ಪ್ರಶ್ನೆ ಮಾಡ್ಬೋದಲ್ಲ. ಬೆಂಕಿ ಬಿದ್ದ ಹಿಂದಿನ ದಿವಸ ಇದೇ ಅಶೋಕ್ ರವರು ಬಂದು ಆ ಸಿಸಿ ಕ್ಯಾಮರಾವನ್ನು ತಿರುಗಿಸಿದ್ದು ಸಿಸಿ ಕ್ಯಾಮರಾದಲ್ಲಿ ಕಾಣ್ತಾ ಇದೆ ನಮಗೆ. ನಾವು ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ, ಯಾರು ಬೆಂಕಿ ಹಾಕಿದ್ರು ಹಾಗಿದ್ರೆ ನಾವು ಪ್ರಶ್ನೆ ಮಾಡ್ಬೋದಲ್ಲ. ನಾವು ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂತ ಹೇಳಿದ್ರೆ ಸಮಸ್ಯೆ ಇದೆ ಅವರಿಗೆ, ಅವ್ರು ಪಾಪ ಕಷ್ಟದಲ್ಲಿದ್ದಾರೆ. ಕಲ್ಚರ್ಪೆಯ ಜನಗಳ ಬಗ್ಗೆ ನಮಗೆ ಒಂದಿಷ್ಟು ಕೂಡ ದ್ವೇಷ ಇಲ್ಲ, ನಮಗೆ ಅಷ್ಟು ಅವರು ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಮೊನ್ನೆ ನಾನು ವೈಯಕ್ತಿಕವಾಗಿ ಅಲ್ಲಿ ನಾಲ್ಕೈದು ಜನರು ಮಾತಾಡಿದಾಗಲೂ ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಕೆಲವರು ಸಮಸ್ಯೆ ಮಾಡಿರ್ಬೋದು. ಅಲ್ಲಿ ಈ ಕಡೆ ಮನೆಯವರು ಕಾಂಕ್ರೀಟ್ ರಸ್ತೆಯ ಪಕ್ಕದಲ್ಲೇ ಕಾಂಪೌಂಡ್ ಗುಂಡಿ ತೆಗೆದು ಕಾಂಪೌಂಡ್ ರಚನೆ ಮಾಡಲಿಕ್ಕೆ ನಾನು ಅಬ್ಜೆಕ್ಷನ್ ಹಾಕಿದ್ದೇನೆ, ಹೌದು. ಅದಕ್ಕೋಸ್ಕರ ನಾನು ವೈಯಕ್ತಿಕ ವಿರೋಧ ಮಾಡಿದರೆ ಯಾರಿಗೆ? ಕಾನೂನು ಪ್ರಕಾರ ಅವರು ಒಂದಷ್ಟು ಜಾಗ ಬಿಟ್ಟು ಕಾಂಪೌಂಡ್ ಹಾಕಬೇಕಿತ್ತಲ್ಲ, ನಾನು ವಿರೋಧ ಮಾಡಿದ್ದೇನೆ, ಆ ಕಾಂಪೌಂಡ್ ಅನ್ನು ತೆಗೆಸಿದ್ದೇನೆ ನಾನು. ಪಂಚಾಯತ್ ಬಿಡಿಒಗೆ ಕಂಪ್ಲೇಂಟ್ ಮಾಡಿ ಅವ್ರು ಮಾಡದೇ ಇದ್ದಾಗ ತಾಲೂಕ್ ಪಂಚಾಯತ್ ಇಒ ಮುಖಾಂತರ ಹೇಳಿಸಿ ನಾವು ಅದನ್ನು ಕಾಂಪೌಂಡ್ ಅನ್ನು ತೆಗೆಸಿದ್ದೇವೆ. ಅದಕ್ಕೋಸ್ಕರ ನಮ್ಮ ಮೇಲೆ ಅವರು ದ್ವೇಷ ಕಾರಿದ್ರೆ ಯಾರೇನ್ ಮಾಡ್ಲಿಕ್ಕಾಗುತ್ತೆ? ಅವರು ಕಾನೂನುಬದ್ಧವಾಗಿ ಇದ್ರೆ ಮಾತಾಡಲಿ, ಕಾನೂನುಬದ್ಧವಾಗಿ ನಾವು ತಪ್ಪು ಮಾಡದೇ ಇದ್ರೆ ಕೋರ್ಟಿಗೆ ಹೋಗ್ಲಿ. ಇವತ್ತು ನಮಗೆ ಅವರು ಸರ್ಟಿಫಿಕೇಟ್ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ. ಕಲ್ಚರ್ಪೆಗೆ ಕಸ ಹೋಗುವಂತ ಆರಂಭದ ಸಮಯದಲ್ಲಿ ನಾಗೇಶ್ ಕುಂದಲ್ಪಾಡಿ ನಿಮಗೆ ಗೊತ್ತಿದೆ, ನಾಗೇಶ್ ಕುಂದಲ್ಪಾಡಿಯವರ ನೇತೃತ್ವದಲ್ಲಿ ಇಲ್ಲಿ ಹೋರಾಟ ಆಗಿರ್ತಕ್ಕಂಥದ್ದು. ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರು, ಹೈಕೋರ್ಟ್ ತನಕ ಕೇಸ್ ಮಾಡಿದ್ರು, ಕೇಸ್ನಲ್ಲಿ ಅವರಿಗೆ ಫೇಲ್ ಆಗಿದೆ, ನಮ್ಮ ಪರವಾಗಿ ತೀರ್ಪು ಬಂದಿದೆ.
1,60,000ದಷ್ಟು ಅವರು ಖರ್ಚು ಮಾಡಿದ್ದಾರೆ ನಾಗೇಶ್ ಕುಂದಲ್ಪಾಡಿ ಅವರು. 60,000 ಮಾತ್ರ ಸಂಗ್ರಹ ಆಗಿರುವಂತದ್ದು, 1 ಲಕ್ಷ ಅವರು ಕೈಯಿಂದ ಹಾಕಿದ್ದಾರೆ. ಅದೇ ನಾಗೇಶ್ ಕುಂದಲ್ಪಾಡಿ ಅವರು ಮೊನ್ನೆ ಇವರ ಪ್ರಕರಣ ಬಂದ ನಂತರದಲ್ಲಿ ನನ್ನನ್ನು ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿ ಹೇಳ್ತಾರೆ, ಒಳ್ಳೆಯ ಕೆಲಸವನ್ನು ನೀವು ಮಾಡ್ತಾ ಇದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಯಾರೋ ಎರಡು ಜನ ವ್ಯಕ್ತಿಗಳು, ನಾನು ಹೇಳಿರುವಂತದ್ದಲ್ಲ, ಅವರು ಹೇಳಿರುವಂತದ್ದು, ಯಾರೋ ಎರಡು ಜನ ವ್ಯಕ್ತಿಗಳು ಅವರು ವಲಸೆ ಬಂದವರು. ಅವರ ಉದ್ದೇಶ ಕಲ್ಚರ್ಪೆಗೆ ಸಮಸ್ಯೆ ಪರಿಹಾರ ಮಾಡುವಂಥದ್ದಲ್ಲ, ಬದಲಾಗಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂಥದ್ದು. ಅದನ್ನು ಮಾಡ್ತಾ ಇದ್ದಾರೆ. ನೀವು ಈ ಕೆಲಸ, ಒಳ್ಳೆಯ ಕೆಲಸವನ್ನು ಮುಂದುವರಿಸಿ, ನಾವು ನಿಮಗೆ ಬೆಂಬಲವಾಗಿದ್ದೆ ಅನ್ನುವಂಥ ಮಾತನ್ನು ಹೇಳಿದಾರಲ್ಲ, ಅದು ನಮಗೆ ಕ್ರೆಡಿಟ್. ಯಾರೋ ಬಾಯಿಗೆ ಬಂದ ಹಾಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆಚೆದು ಸರಿ ಇಲ್ಲ, ಈಚೆ ಸರಿ ಇಲ್ಲ. ಇವರು ಯಾರು ಕೂಡ ವಿಜ್ಞಾನಿಗಳಲ್ಲ, ಇವರು ಯಾರು ಇಂಜಿನಿಯರ್ಗಳಲ್ಲ, ಯಾರೂ ಅಲ್ಲ. ಆರೋಪ ಯಾರು ಕೂಡ ಮಾಡಬಹುದು, ಬಟ್ ಅದಕ್ಕೆ ಆಧಾರ ಬೇಕಲ್ಲ. ಆಧಾರ ಇದ್ರೆ ಕೋರ್ಟಿಗೆ ಹೋಗ್ಲಿ ಅವರು, ನಗರ ಪಂಚಾಯತ್ ವಿರುದ್ಧ ಕೋರ್ಟಿಗೆ ಹೋಗಿ ಕೆಲಸ ನಿಲ್ಲಿಸಲಿ. ಅದನ್ನು ಮಾಡ್ಲಿಕ್ಕೆ ಅವರು ತಯಾರಿಲ್ಲ. ಒಟ್ಟಾರೆಯಾಗಿ ಕೆಸರೆರಚುವ ಪ್ರಯತ್ನವನ್ನು ಮಾತ್ರ ಮಾಡ್ತಾ ಇದ್ದಾರೆ ಹೊರತು ಸಮಸ್ಯೆಯನ್ನು ಪರಿಹಾರ ಮಾಡುವಂತದ್ದು ಅವರ ಕೈಲಿ ಇಲ್ಲ, ಅವರಿಗೆ ಅದು ಬೇಕಾಗಿಲ್ಲ. ಹಾಗಾಗಿ ನಾನು ಇಲ್ಲಿಯ ಪತ್ರಿಕಾಗೋಷ್ಠಿ ಮುಖಾಂತರ ಸ್ಪಷ್ಟವಾಗಿ ಹೇಳುವಂಥದ್ದು ಇಷ್ಟೇ, ನಾವು ಏನು ಕೆಲಸವನ್ನ ಇಡೀ ಆಡಳಿತ ಮಂಡಳಿ ಸೇರಿಕೊಂಡು ಕಳೆದ 3 ವರ್ಷಗಳಲ್ಲಿ, 3.5 ವರ್ಷಗಳಲ್ಲಿ ಮಾಡಿದ್ದೇವೆ, ಅದನ್ನು ಮತ್ತೆ ನಾವು ಅದನ್ನು ಕಂಟಿನ್ಯೂ ಇದೆ. ಇನ್ನು ಟೆಂಡರ್ ಪ್ರಕ್ರಿಯೆಗಳು ಮಾತ್ರ ಆಗಲಿಕ್ಕೆ ಬಾಕಿ. ಅಲ್ಲಿಯ ಕಸವನ್ನೇ ಮತ್ತು ಆ ಮೂಲ ಪ್ಲಾಂಟ್ ಅನ್ನು ಹಾಕಿರುವಂತಹ ಉದ್ದೇಶ ಅಲ್ಲಿಯ ಲೆಗೆಸಿ ವೇಸ್ಟ್ ಅನ್ನ ಬರ್ನ್ ಮಾಡಲಿಕ್ಕೆ ಇರುವಂತಹ ವ್ಯವಸ್ಥೆ, ಅದನ್ನೇ ಮಾಡಬೇಕು. ನಮ್ಮಲ್ಲಿ ಈಗ ಏನು ವ್ಯವಸ್ಥೆಗಳು ನಡೀತಾ ಇದೆ, ಇವಾಗ 80% ಆಫ್ the waste segregation ಆಗ್ತಾ ಇದೆ. 20% ಮಾತ್ರ ನಮ್ಮಲ್ಲಿ ಈಗ ಉಳಿತಾ ಇರುವಂತದ್ದು. ಕಳೆದ ಒಂದು ಕಸ ತಗೊಂಡು ಹೋಗುದು ಮಾತ್ರ ಅಲ್ಲ, ಪಂಚಾಯತಿಗೆ 10,000 ಕೊಡ್ತೀವಿ ಅಂತ ಹೇಳುವಂತ ಸ್ಥಿತಿ ಬಂದಿದೆ. ವ್ಯವಸ್ಥೆಗಳು ಬದಲಾಗ್ತಾ ಇದೆ, ದಿನದಿಂದ ದಿನಕ್ಕೆ ಬದಲಾಗುತ್ತೆ. ಇವತ್ತಿನ ವ್ಯವಸ್ಥೆ ನಾಳೆಗೆ ಇರ್ತಲ್ಲ, ನಾಳೆ ಬೆಟರ್ ಇನ್ನೊಂದು ವ್ಯವಸ್ಥೆಗಳು ಬರ್ಬೋದು. ಆದ್ರೆ ಅದಕ್ಕೆ ಸರಿಯಾದ ಪೂರಕವಾದಂತಹ ವ್ಯವಸ್ಥೆಯನ್ನು ನಾವು ಜೋಡಿಸಿಕೊಂಡು ನಮ್ಮ ಪೌರ ಕಾರ್ಮಿಕರಿಗೆ ಏನು ಕೆಲಸ ಕೊಡಬೇಕು, ಏನು ಕೆಲಸ ಕೊಡಬಾರ್ದು, ಇದನ್ನು ನಿಶ್ಚಯ ಮಾಡಿಕೊಂಡು ಮಾಡಬೇಕಲ್ಲದೆ ಬಂದು ಅಂತ ಹೇಳಿದ ಕೂಡಲೇ ನಾವು ಮಾಡ್ಲಿಕ್ಕೆ ಡಿಸಿಷನ್ ತಗೊಳ್ಳಿಕ್ಕೆ ಆಗಲ್ಲ. ಅಧ್ಯಕ್ಷರು 2-3 ಸರ್ತಿ ಅವರ ಜೊತೆ ಮಾತಾಡಿದರೆ ಸಮಾಧಾನ ಆಗಿಲ್ಲ ಅಲ್ವಾ ಅಧ್ಯಕ್ಷರೇ? ಹಾಗಿರುವಾಗ ಈ ವ್ಯವಸ್ಥೆಯನ್ನು ಬದಲಾಯಿಸುವಂತ ಬದ್ಧತೆ ನಮಗಿದೆ. ಕಲ್ಚರ್ ತುಂಬಾ ಜನಕ್ಕೆ ಈಗ ಸಹಜವಾಗಿ ದುಗಡ್ಕದಲ್ಲಿ ಕಸ ಹಾಕಿದ ನಿರ್ವಹಣೆಗೆ ಜಾಗ ಹುಡುಕಿದಂತ ಸಂದರ್ಭದಲ್ಲಿ ಅಲ್ಲಿಂದ ವಿರೋಧ ಬಂತು. ಯಾಕಂತ ಹೇಳಿದ್ರೆ ನಾನು ನಗರ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಇದ್ದ ಪತ್ರಕರ್ತರಿಗೆ ಗೊತ್ತಿದೆ, ನಾನು ಸ್ಪಷ್ಟವಾಗಿ ಹೇಳಿರುವಂತದ್ದು, ನಾವು ಒಳ್ಳೆಯ ಮಾಡೆಲ್ ಅನ್ನು ಕೊಟ್ಟರೆ ಜನ ಒಪ್ಪಿಕೊಳ್ತಾರೆ. ಆದ್ರೆ ನಮಗಿರ್ತಕ್ಕಂಥ ಮಾಡೆಲ್ ಯಾವುದು ಅಂತ ಕೇಳಿದ್ರೆ ಕಲ್ಚರ್, ಈಗ ಇರ್ತಕ್ಕಂಥ ಕಲ್ಚರ್. ಆ ಮಾಡೆಲ್ ಅನ್ನ ನಾವು ತೋರಿಸಿದ್ರೆ ಯಾವುದೇ ಸ್ಥಳದ ವ್ಯಕ್ತಿ ಕೂಡ ಅದನ್ನು ಆ ಕಸವನ್ನು ಬರಬೇಕು ಅಂತೇಳಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಶತಾಯಗತಾಯ ವಿರೋಧ ಮಾಡ್ತಾರೆ. ಆದ್ರೆ ನಾವು ವಿಶ್ವಾಸ ಬರುವಂಥದ್ದು ಆ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥ ಮಾತನ್ನು ನಾನು ನಗರ ಪಂಚಾಯತ್ನಲ್ಲಿ ಹೇಳಿದ್ದೇನೆ ಹೊರತು ಕಲ್ಚರ್ಪೆಯ ಜನಗಳ ಮೇಲೆ ನನಗಿರ್ತಕ್ಕಂಥ ಪ್ರೀತಿ ಬಹುಶಃ ಆ ಎರಡು ವ್ಯಕ್ತಿಗಳಿಗೆ ಇಲ್ಲ.
ಇರ್ತಿದ್ರೆ ಅವರು ಈ ಮಾತನ್ನು ಆಡ್ತಿರ್ಲಿಲ್ಲ. ಇವತ್ತು ಕಲ್ಲು ತಗೊಂಡೋಗಿ ಅಡ್ಡ ಹಾಕಿದ್ದಾರೆ. ಆಚೆ ನಾಲ್ಕು ಮನೆಗಳವರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ವ್ಯವಸ್ಥೆ ಇಲ್ಲ. ನಾಳೆ ಅಲ್ಲಿ ಏನಾದರೂ ಅಸೌಖ್ಯ ಆಯಿತು, ಆಂಬ್ಯುಲೆನ್ಸ್ ಎಲ್ಲಿಂದ ಹೋಗ್ಬೇಕು? ಅಧಿಕಾರಿಗಳಿಂದ ಮಾತಾಡ್ತಾ ಇಲ್ಲ. ಮೊನ್ನೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದಾಗ ಹೋಗಿ ಅವರನ್ನು ಮನವೊಲಿಸಿ ಬಂದ್ರಲ್ಲ ಅಧಿಕಾರಿಗಳು. ಈಗ ಕಲ್ಲು ಹಾಕಿ ಬಂದಿದ್ದಾರೆ, ಅದನ್ನು ತೆಗಿಲಿಕ್ಕೆ ಹೋಗ್ತಾ ಇಲ್ಲ ನಮ್ಮ ಅಧಿಕಾರಿಗಳು. ದೂರು ಕೊಡ್ಲಿ, ಡಿಸಿಗಳಿದ್ದಾರೆ, ದೂರು ಕೊಡ್ಲಿ, ಪರಿಹಾರ ಕಂಡುಕೊಡುವ. ಅದೇ ಕಲ್ಲಿಟ್ಟು ರಸ್ತೆಗೆ ಅಡ್ಡ ಇಡುವಂತದ್ದು ಯಾವ ಪ್ರಜಾಪ್ರಭುತ್ವ? ನಮ್ಮ ಪೌರ ಕಾರ್ಮಿಕರಿಗೆ ಬೆದರಿಕೆ ಹಾಕುವಂಥದ್ದು ಯಾವ ಪ್ರಜಾಪ್ರಭುತ್ವ? ಇವತ್ತು ನಾವೇನಲ್ಲಿ ಕಾಂಪೌಂಡ್ ಹಾಕಿ ಅಲ್ಲಿ ಯಾರು ಒಳಗೆ ಬರಬಾರ್ದು, ಅಲ್ಲಿ ಕೆಲಸಗಳು ಸುಸೂತ್ರವಾಗಿ ನಡಿಬೇಕು ಅಂತ ಏನು ಪ್ರಯತ್ನ ಹಾಕಿದ್ದೇವೆ, ಅದರಿಂದಾಗಿ ಅವರಿಗೆ ತೊಂದರೆ ಆಗಿದೆ. ಇಲ್ಲಾಂದ್ರೆ ಬೇಕಾಬಿಟ್ಟಿಯಾಗಿ ಒಳಗಡೆ ಹೊರಗಡೆ ಓಡಾಡಿಕೊಂಡು ಅಲ್ಲಿಯ ನೌಕರರನ್ನ ಜಬರ್ದಸ್ತ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವು ಅದನ್ನು ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವರಿಗೆ ಈಗ ಸಿಟ್ಟು. ಮೊದಲು ಇದೇ ಭಾಗದಲ್ಲಿ ಅಲ್ಲಿ ಇರ್ತಕ್ಕಂಥ ಪೌರಕಾರ್ಮಿಕರನ್ನು ತಮ್ಮ ತೋಟದ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು, ಇದಕ್ಕೆ ಈಗ ಸಿಗ್ತಾ ಇಲ್ಲ ಅವರು. ಇದು ಸಮಸ್ಯೆ ಇರುವಂತದ್ದು. ಹಾಗಾಗಿ ಈ ರೀತಿಯ ಬೆದರಿಕೆ ತಂತ್ರವನ್ನ ಅಥವಾ ಇನ್ಯಾರದೋ ಮೇಲೆ ಕೆಸರೆರಚುವ ತಂತ್ರವನ್ನ ಬಿಟ್ಟು ಬಿಡ್ಲಿ. ಆ ಕೆಸರೆರಚುವುದನ್ನು ನಾವು ಕೆಸರನ್ನು ತೆಗೆಯುವಂತ ಕೆಲಸ ಖಂಡಿತವಾಗಿ ಮಾಡ್ತೇವೆ. ಅದನ್ನ ಪ್ರಮಾಣದ ಮೂಲಕನೇ ನಾನು ಮಾಡ್ತೇನೆ, ಪ್ರಮಾಣದ ಮೂಲಕನೇ ನಾನು ಮಾಡ್ತೇನೆ. ಅವರು ಅದನ್ನು ತೋರಿಸಿ ಮತ್ತು ಅವರಿಗೆ ಅದನ್ನು ಆ ಫಲವನ್ನು ಅವರು ತಿನ್ಬೇಕು. ಇದು ನೋವಿನ ಮಾತು, ಆ ಫಲವನ್ನು ಅವರು ತಿನ್ಬೇಕು. ಕಲ್ಚರ್ಪೆಯಲ್ಲಿ ಚಿನ್ನದ ಮೊಟ್ಟೆ ಇಡ್ಲಿಕ್ಕೆ ನಾನು ವೈಯಕ್ತಿಕವಾಗಿ ಹೇಳ್ಬೋದು, ಗೋಕುಲ್ ದಾಸ್ ಅವರೇ, ನೀವು ಎಷ್ಟು ಪ್ರಾಮಾಣಿಕರಿದ್ದೀರಿ ಅಂತ, ಎಷ್ಟು ಪ್ರಾಮಾಣಿಕರಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ನಾನು ಮಾಡ್ತೇನೆ. ನಗರ ಪಂಚಾಯತಿಗೆ ಬರಬೇಕಾದ ಕಸದ ಚಾರ್ಜನ್ನು ಸಂತೆಯ ಏಲಂನಲ್ಲಿ ರಥಬೀದಿಯ ಧರ್ಮಸ್ಥಳದ ಜಾಗದವರೆಗೆ ದೇವಸ್ಥಾನದವರು ಏಲಂ ಮಾಡ್ತಾರೆ, ಹಿಂದೆ ಕೆಳಗಿನವರೆಗೆ ಏಲಂ ಮಾಡ್ತಾರೆ. ಇಲ್ಲ, ಅದು ಸಾರ್ವಜನಿಕ ಜಾಗ ಅಂತ ಹೇಳಿ ವಾದ ಮಾಡಿ ಅಲ್ಲಿಯವರೆಗೆ ಮಾತ್ರ ಏಲಂ ಆಗುವ ಹಾಗೆ ಮಾಡಿ ಕೆಳಗಿನ ಅಂಗಡಿಗಳಿಂದ ದುಡ್ಡು ವಸೂಲು ಮಾಡ್ತಾರಲ್ಲ ಇವರು, ಇದು ಪ್ರಾಮಾಣಿಕತೆಯ? ಕಳೆದ ಬಾರಿ ಪ್ರಕಾಶ್ ಚಿತ್ರಮಂದಿರದ ಇಡೀ ವಠಾರವನ್ನು ವಹಿಸಿಕೊಂಡು ಅಲ್ಲಿ ಜೂಜು ಆಡಿಸಿ, ಜೂಜಾಟವನ್ನು ಮಾಡಿಸಿ ಅಲ್ಲಿ ಇದನ್ನ ದುಡ್ಡು ಸಂಪಾದನೆ ಮಾಡಿದಾರಲ್ಲ. ನಗರ ಪಂಚಾಯತಿಗೆ ಲಿಖಿತವಾಗಿ ಬರೆದು ಕೊಟ್ಟಿದ್ದಾರೆ, ನಾನು ಕಸದ ನಿರ್ವಹಣೆ ಶುಲ್ಕವನ್ನು ನಾನು ಪಾವತಿ ಮಾಡ್ತೇನೆ, ನೀವು ವಸೂಲು ಮಾಡಬಾರ್ದು, ಅಲ್ಲಿಯ ಇವರಿಂದ ವಸೂಲು ಮಾಡಬಾರ್ದು ಲಿಖಿತವಾಗಿ ಬರೆದು ಕೊಟ್ಟಿದ್ದಾರೆ. ಎಷ್ಟು ದುಡ್ಡನ್ನು ಕಟ್ಟಿದ್ದೀರಿ? ನಾನು ಪ್ರಶ್ನೆ ಮಾಡ್ತೇನೆ ನಗರ ಪಂಚಾಯತಿಗೆ, ನೀವು ಎಷ್ಟು ದುಡ್ಡನ್ನು ಕಟ್ಟಿದ್ದೀರಿ? 1 ರೂಪಾಯಿ ಕಟ್ಟಿದ್ದೀರಾ ನೀವು ಕಸ ನಿರ್ವಹಣೆ ಶುಲ್ಕವನ್ನು? ನೀವು ಕಸದ ಬಗ್ಗೆ ಮಾತಾಡ್ತೀರಲ್ಲ, ನಗರ ಪಂಚಾಯತಿಗೆ ದ್ರೋಹ ಮಾಡಿದಿರಲ್ಲ ನೀವು, ವಂಚನೆ ಮಾಡಿಲ್ವಾ ನೀವು? ಕಟ್ಟೆಯ ಹತ್ರ ಇರ್ತಕ್ಕಂಥ ಅಂಗಡಿಗಳಿಂದ 5,000, 6,000, 7,000 ರೂಪಾಯಿ ವಸೂಲು ಮಾಡಿ ಡೆಕೋರೇಷನ್ ಖರ್ಚಾಗ್ತದೆ ಅಂತ ಹೇಳಿ ನಗರ ಪಂಚಾಯತ್ನವರು ಕಲೆಕ್ಷನ್ಗೆ ಹೋದಾಗ ಅವರು ಪಾಪದವರು ಹೇಳ್ತಾರಲ್ಲ, ನಮ್ಮಿಂದ 7,000 ರೂಪಾಯಿ ತಗೊಂಡಿದ್ದಾರೆ, ನಮ್ಮಿಂದ 8,000 ರೂಪಾಯಿ ತಗೊಂಡಿದ್ದಾರೆ ಅಂತ ಬಡ ವ್ಯಾಪಾರಿಗಳು ಹೇಳ್ತಾರಲ್ಲ, ಈ ದುಡ್ಡು ನಿಂಗ್ಲಿಲ್ಲ ನೀವು.
ನೀವು ನಮಗೆ ಪ್ರಾಮಾಣಿಕತೆಯ ಪ್ರಶ್ನೆ ಮಾಡ್ತೀರಿ. ನಿಮ್ಮ ಒಂದೊಂದು ಇತಿಹಾಸವನ್ನು ಬಿಚ್ಚಿಡ್ಲಿಕ್ಕೆ ಗೊತ್ತಿದೆ ನಮಗೆ, ಒಂದೊಂದು ಇತಿಹಾಸ ಬಿಚ್ಚಿಡ್ಲಿಕ್ಕೆ ಗೊತ್ತಿದೆ. ಸುಳ್ಯದ ರಸ್ತೆ ಉದ್ದಕ್ಕೂ ನಿಮ್ಮ ಇತಿಹಾಸ ಹೇಳ್ಕೊಂಡು ಹೋಗ್ಬೋದು. ನಾವು ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಿದ್ರೆ ಎಚ್ಚರ ಇರಲಿ ನಿಮಗೆ. ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಒಂದು ವೇಳೆ ಇವತ್ತು ಹೊಸಬ್ರಿದ್ದಾರೆ, ಅಧಿಕಾರಿಗಳು ಅವರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ನಾವು ಅಲ್ಲಿ ಜಾಗ ನೋಡಿದ್ದೀವಿ, ಇಲ್ಲಿ ಜಾಗ ನೋಡಿದ್ದೀವಿ, ನಾಳೆ ನಾಡಿದ್ದರೊಳಗೆ ಜಾಗ ಮಾಡಿಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅವರು ನಂಬಿಕೊಂಡು ಅಧಿಕಾರಿ ಶಾಸಕರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸರಿ, ಹೊಸ ಜಾಗ ಆಗ್ತದೆ ಅಂತ ಹೇಳಿದ್ರೆ ಅಲ್ಲಿ ನಿರ್ವಹಣೆ ಮಾಡಬಹುದು. ವಾಸ್ತವದ ಸ್ಥಿತಿ ಅವರಿಗೆ ಗೊತ್ತಿಲ್ಲ. ಇವತ್ತು ಸರಿ, ನಾನು ಅಧಿಕಾರಿಗಳಿಗೆ ಕೇಳ್ತೇನೆ, ಎಷ್ಟು ಜಾಗ ಮಾಡಿಕೊಟ್ರಿ ನಮಗೆ ನಗರ ಪಂಚಾಯತ್ಗೆ? ಆಯ್ತಾ ನಿಮ್ಮಿಂದ ಜಾಗ ಕೊಡ್ಲಿಕ್ಕೆ? ಕಂದಾಯ ಇಲಾಖೆಯವರಿಗೆ ಆಯ್ತಾ ಜಾಗ ಕೊಡ್ಲಿಕ್ಕೆ? ನಾನು DC ಅವರಿಗೆ ತನಕ ನಾನು ಪ್ರಶ್ನೆ ಮಾಡ್ತೇನೆ. ಇವತ್ತು ಮೀಟಿಂಗ್ ಕರೆದಾಗ ನಮ್ಮ ಅಧಿಕಾರಿಗಳನ್ನು ಬೆದರಿಸುವ ಕೆಲಸವನ್ನು ಮಾಡ್ತಾರೆ. ಏನ್ ಮಾಡ್ತಾ ಇದ್ದೀರಿ ನೀವು ಅಂತ ನಾನು ಕೇಳ್ತಾ ಇದ್ದೇನೆ. ಜಿಲ್ಲಾಧಿಕಾರಿಗಳೇ, ನಿಮಗೊಂದು ಜಾಗ ಕೊಡಿಸ್ಲಿಕ್ಕೆ ಆಯ್ತಾ? AC ಅವರೇ, ನಿಮಗೊಂದು ಜಾಗ ಕೊಡಿಸ್ಲಿಕ್ಕೆ ಆಯ್ತಾ ನಗರ ಪಂಚಾಯತ್ಗೆ? ಯಾಕೆ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ?
ಅಲ್ಲ, ಹಾಗಲ್ಲ, ನಿಮ್ಮದೇ ನೀವಿರುವ ಮೀಟಿಂಗ್ ಅಲ್ಲಿ ಅವರು ಹೇಳಿದ್ದಾರೆ ಇಂತಿಂತ ಒಂದು ವಾರದಲ್ಲಿ ಜಾಗ ಹುಡುಕುದು ಅಂತ ಹೇಳಿದ್ದಾರೆ.
ಇಲ್ಲ, ನಾನು ಆ ಮೀಟಿಂಗ್ ಅಲ್ಲಿ ಕೊನೆಯ ಇಲ್ಲ, ಇಲ್ಲ, ನಾನು
ಆಗ ನೀವು ಯಾರೂ ಪ್ರಶ್ನೆ ಮಾಡಲಿಲ್ಲ. ಶಾಸಕರು ಹೇಳಿದ್ದು ನೀವು ಒಪ್ಪಿದ್ದೀರಿ.
ಅಲ್ಲ.
ಎಲ್ಲ ಸದಸ್ಯರು ಕೂಡ ಇದ್ದೀರಿ. ಹಾಗಾದ್ರೆ ನೀವು ಮತ್ತೆ ಅಲ್ಲಿ ಎಂತ ಮೀಟಿಂಗ್ ಮಾಡಿದಾಗ?
ಅಲ್ಲ, ಒಂದು
ನಿಮ್ಮದೇ ಶಾಸಕರು, ನೀವೇ ತಪ್ಪು ಮಾಹಿತಿ ಕೊಟ್ಟರು. ಅದನ್ನು ಸರಿ ಯಾಕೆ ಕೊಡ್ಲಿಲ್ಲ ಹಾಗಾದ್ರೆ?
ಒಂದು, ನಾನು ಬಂದಿರುವಂತದ್ದು ಆ ಸಭೆಗೆ ತಡವಾಗಿ, ಸಭೆ ಮುಗಿಲಿಕ್ಕಾಗ ನಾನು ಮಂಗಳೂರಲ್ಲಿ ಪಕ್ಷ ಪಾರ್ಟಿಯ ಸಭೆಗೆ ಹೋಗಿ ನಾನು ತುರ್ತಾಗಿ ಬಂದಿರುವಂತದ್ದು. ವೈಯಕ್ತಿಕವಾಗಿ ನಾನು ಮತ್ತೆ ಅದರಲ್ಲಿ ಪ್ರಶ್ನೆ ಮಾಡಿ ಆ ರೀತಿ ಹೇಳಿದಾಗ ಉತ್ತರ ಕೊಡಬೇಕಾದವರು ಅಧಿಕಾರಿಗಳು. ನಾನು ಹೇಳ್ತೇನೆ, ಉತ್ತರ ಕೊಡಬೇಕಾದವರು ಅಧಿಕಾರಿಗಳು.
ಅಲ್ಲ, ಅಧಿಕಾರಿಗಳು ಹೇಳಿದ್ರೆ ಒಂದು ವಾರದಲ್ಲಿ ಜಾಗ ಹುಡುಕಿಯಾಗಿದೆ, ಒಂದು ವಾರದಲ್ಲಿ ಜಾಗ ಮಾಡ್ತಾ ಇದ್ದಾರೆ.
ಹೌದು.
ಆಗ ಶಾಸಕರು ಹೇಳಿದ್ರು ನೀವು ಹಾಗಾದ್ರೆ ಸರಿ, ಅಲ್ಲಿ ಕಾಸ ಮಾಡಿ ಹೊಸ ಜಾಗ ಹುಡುಕಿ ಅಂತ ಹೇಳಿದ್ದಾರೆ.
ಅಲ್ಲ, ನಾನು ಕೇಳುವಂಥದ್ದು ಅಧಿಕಾರಿಗಳೇ, ನಾನು ಕೇಳುವಂಥದ್ದು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡುವಂಥದ್ದು ಸರಿ, ಒಂದು ವಾರದಲ್ಲೇ ನೀವು ಜಾಗೆ ಮಾಡಿಕೊಡ್ತೀವಿ, ಮಾರನೇ ದಿವಸ ಕಸ ಹೋಗಿ ಅಲ್ಲಿ ಡಂಪ್ ಮಾಡ್ತೀರಾ? ಮತ್ತೆ ಅಲ್ಲಿ ಪೂರಕವಾದಂಥ ವ್ಯವಸ್ಥೆ ಇರ್ಬೋದು, ಮಿಷನರಿ ಇರ್ಬೋದು, ಇದೆಲ್ಲವನ್ನು ಮಾಡಿ ನೀವು ಸಂಸ್ಕರಣೆಗೆ ವ್ಯವಸ್ಥೆ ಮಾಡದೆ ಮತ್ತೆ ಇನ್ನೊಂದು ಕಲ್ಚರ್ ಸೃಷ್ಟಿ ಮಾಡ್ತೀರಾ ನೀವು? ಅಧಿಕಾರಿಗಳಿಗೆ ತಲೆಯಲ್ಲಿ ಮೆದುಳು ಬೇಕಲ್ಲ. ನಾನು ಹೇಳುವಂಥದ್ದು, ಶಾಸಕರು ಹೊಸಬರಿದ್ದಾರೆ, ಅವರಿಗೆ ಕಸದ ನಿರ್ವಹಣೆ ಬಗ್ಗೆ ಅಷ್ಟು ವ್ಯವಸ್ಥೆಗಳು ಗೊತ್ತಿಲ್ಲದೆ ಇರ್ಬೋದು. ಅಧಿಕಾರಿಗಳಿಗೆ ಗೊತ್ತಿಲ್ವಾ? ದೈನಂದಿನ ಕಸ ನಿರ್ವಹಣೆ ಮಾಡೋರಿಗೆ ಗೊತ್ತಿಲ್ವಾ? ಕೇಳಬೇಕಿತ್ತಲ್ಲ. ಸರಿ, ಒಂದೇ ವಾರದಲ್ಲಿ ಜಾಗ ಮಾಡಿದ್ರು ಕೂಡ ಇವರು ಹೇಗೆ ಶಾಸಕರಿಗೆ ಮಾಹಿತಿಯನ್ನು ಕೊಟ್ಟರು ಒಂದು ವಾರದಲ್ಲಿ ಜಾಗ ಮಾಡಿ ಕೊಡ್ತೀವಿ ಅಂತೇಳಿ? ಅಥವಾ ಒಂದು ವಾರದಲ್ಲಿ ಜಾಗ ಮಾಡಿದ ಕೂಡಲೇ ಅಲ್ಲಿ ತಗೊಂಡೋಗಿ ಕಸವನ್ನು ರಾಶಿ ಹಾಕ್ಲಿಕ್ಕೆ ಬಿಡ್ತಾರೆ ಇವರು? ನಾನೇ ಎದುರು ನಿಂತು ಪ್ರತಿಭಟನೆ, ನಮ್ಮ ಎಲ್ಲ ಮೆಂಬರ್ಗಳು ಎದುರು ನಿಂತು ಪ್ರತಿಭಟನೆ ಮಾಡ್ತೇವೆ. ಕಸವನ್ನು ವಾಪಸ್ ಇನ್ನೊಂದು ಕಡೆಯಲ್ಲಿ ರಾಶಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹಾಗಾದ್ರೆ ಇಲ್ಲಿ ನಗರ ಪಂಚಾಯತ್ ಬೇರೆ ಜಾಗ ಹುಡುಕುವ ಯಾವುದೇ ಪ್ರಸ್ತಾವನೆ ಇಲ್ವಾ?
ಸಾಕಷ್ಟು ಪ್ರಸ್ತಾಪನೆಗಳಿದೆ. ನಾವು ಜಾಗ ಕೊಟ್ಟದ್ದನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಒಪ್ಪಿಕೊಳ್ತಾ ಇಲ್ಲ. ನಾನು ನೇರವಾಗಿ ಹೇಳ್ತೀನಿ, ಕಂದಾಯ ಇಲಾಖೆಯಿಂದಲೇ ಈ ಸಮಸ್ಯೆಗಳಾಗ್ತಾ ಇರುವಂತದ್ದು.
ಬೇರೆ ಕಡೆಯಲ್ಲಿ ಸರ್ಕಾರಿ ಅವಶ್ಯಕತೆಗಳಿಗೆ ಬಿಟ್ಟು ಉಳಿದ ಜಾಗವನ್ನ ನಗರ ಪಂಚಾಯತ್ಗೆ ಬಿಟ್ಟು ಕೊಡ್ತಾರೆ, ನಗರ ಪಂಚಾಯತ್ನ ಅವಶ್ಯಕತೆಗಳಿಗೆ. ಯಾಕಂದ್ರೆ ಅಲ್ಲಿ ಆಡಳಿತ ಇರುವಂತ ಸ್ಥಳೀಯ ಆಡಳಿತ. ಆದ್ರೆ ಇಲ್ಲಿ ಇವತ್ತಿಗೂ ಕೂಡ ಸಾವಿರಾರು ಎಕರೆ ಸರ್ಕಾರಿ ಭೂಮಿಗಳಿದ್ರು ಕೂಡ ಇವರು ಯಾರಿಗೂ ಅದರ ಮಾಹಿತಿಯನ್ನು ಕೊಡೋದಿಲ್ಲ ಕಂದಾಯ ಇಲಾಖೆಯವರು. ಅದನ್ನು ಇವತ್ತಲ್ಲ ನಾಳೆ ನಮಗೆ ಇನ್ಯಾರಿಗೂ ಅಕ್ರಮ ಮಾಡಿಕೊಟ್ಟು ಒಂದಷ್ಟು ಕಮಾಯಿ ಮಾಡಿಕೊಳ್ಬೋದು ಅಂತ ಇಟ್ಟುಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ಸರ್ವೆ ನಂಬರ್ 153/2A ಜಟ್ಟಿಪಳ್ಳದಲ್ಲಿ 21 ಎಕರೆ ಸರ್ಕಾರಿ ಜಾಗ ಅಂತ ತೋರಿಸ್ತಾ ಇದೆ. ಎಲ್ಲಿದೆ ನೋಡ, ತೋರಿಸ್ಲಿ. ನಾನು ಯಾರನ್ನು ಶೋಷಣೆ ಮಾಡಿ ಅಂತ ಹೇಳ್ತಾ ಇಲ್ಲ, ಬಡವರನ್ನು ಶೋಷಣೆ ಮಾಡಿ ಅವರಲ್ಲಿದ್ದ ಜಾಗ ಕಿತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಅನೇಕ ಜನ ಶ್ರೀಮಂತರ ಕೈಲಿ ಇವತ್ತಿಗೂ ಕೂಡ 10 ಎಕರೆ 15 ಎಕರೆ ಇರುವಂತವರಲ್ಲಿ 5 ಎಕರೆ 6 ಎಕರೆ 8 ಎಕರೆ ಸರ್ಕಾರಿ ಭೂಮಿ ಇದೆಯಲ್ಲ, ಅದನ್ನು ನೀವು ತಗೊಳ್ಬೇಕಲ್ಲ, ಅವ್ರಿಗೆ ಕೇಳಬೇಕಲ್ಲ, ನಿಮ್ಮಲ್ಲಿ ಇಷ್ಟು ಭೂಮಿ ಇದೆ ನಮಗೆ ಸ್ವಲ್ಪ ಕೊಡಿ, 6 ಎಕರೆ ಇದ್ರೆ 3 ಎಕರೆ ಕೊಡಿ, ಸರ್ಕಾರಿ ಉದ್ದೇಶಕ್ಕೆ ಕೊಡಿ. ಇವತ್ತು ನಿವೇಶನಕ್ಕೆ ಜನ ಬಂದು ನಗರ ಪಂಚಾಯತ್ ಎದುರುಗಡೆ ಪ್ರತಿಭಟನೆ ಮಾಡ್ತಾರೆ. ನಗರ ಪಂಚಾಯತ್ನಲ್ಲಿ ನಿವೇಶನ.